ಹಡಿಬಾರ್ದ್ರಿ ಇವನು ಅವನ ಹೆಣ್ಣು ಹಡಿಬಾರ್ದು. ಹಡದ್ರಿ ಇವನು ಅವನ ಸಡ್ಡು ಬಿಡಬಾರ್ದ್ರಿ, ಸಡ್ಡು ಬಿಡಬಾರ್ದ್ರಿ. ಒಬ್ಬಕ್ಕಿನೇ ಮದಿ ಮಾಡ್ಬೇಕಾದ್ರ ದಿಕ್ಕೇ ತಪ್ಪಿ ಹೋಗೈತ್ರಿ, ದಿಕ್ಕೇ ತಪ್ಪಿ ಹೋಗೈತ್ರಿ, ದಿಕ್ಕೇ ತಪ್ಪಿ ಹೋಗೈತಿ. ನೋಡ್ರಿ, ನಮ್ ನಾಗೇಗೌಡ್ರ ಮಗಳು ಪ್ರೀತಿ ಮಾಡ್ಯಾಳಂತ. ಆ ತಿರ್ಬೋಕಿ ನನ್ನ ಮಗ ಗಜ ಪ್ರೀತಿ ಮಾಡಿ ಮದುವೆ ಆಗ್ಯಾಳಂತ. ಆ ನನ್ನ ಮಗ ಅಕ್ಕಿ ಕೈ ಕೊಟ್ಟು ಅವರ ಸೋದರ ಮಾವನ ಮಗಳಿಗೆ ಮದುವೆ ಮಾಡ್ಕೊಂಡ. ಅಂತವ್ರ ಗತಿ ಹಂಗಂದ ಬಳಕ ನಮ್ಮಂತವ್ರ ಗತಿ ಏನ್ರಿ? ನಮ್ಮಂತವ್ರ ಗತಿ ಏನು? ಬತ್ ನೋಡ್ರಪ್ಪ ನಮ್ದು ಒಂದು ಪೀಸ. ಇವು ನಾವು ಉರಿದು ಬಿತ್ತಿದ್ರು ಹುಸಿರ್ಲಾರ ನಾಡ್ತೈತಿ. ಬಾರವ್ವ ಬಾ ಬಾ ಬಾ.
ಅಲ್ಲಯ್ಯಪ್ಪ, ಖಾತೆ ಹೊಡೆದ ಕುದುರೆ ಹೆಂಗ್ ಕರ್ಕೊಂಡು ಹೊಂಟಿಯಲ್ಲ, ಎಲ್ಲಿಗೆ ಹೋಗ್ಬೇಕಾಗ್ಯದ ನಾವೀಗ?
ಅಲ್ಲವ ಮಗಳ, ಆ ಬಾಬ್ಯಾ ಬಂದು ಸಾಧುಗಳ ವೇಷದಾಗ ಬಂದು ತನ್ನ ಜಾದುವಾಡ ತೋರ್ಸದ. ತಂಗಿ, ಇನ್ನು ಮುಂದ ಸಾಧುಗಳ ಸಂಘ ಬ್ಯಾಡವ್ವ ಮಗಳ, ಬ್ಯಾಡ.
ಯಪ್ಪ, ಅಲ್ಲಿ ಯಾರೋ ಬರಾಕತ್ತಾರ ನೋಡ.
ಹಾ, ಬಾ ಅಂತ ಬಾ.
ಅಲ್ಲ ಅಲ್ಲ ನೀನೇ ಎಲ್ಲ, ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನನ್ನು ಜಗವಿಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನನ್ನು ಜಗವಿಲ್ಲ. ಲಾ ಇಲಾಹಾ ಇಲ್ಲಲ್ಲಾಹ್ ಮುಹಮ್ಮದ್ ರಸೂಲುಲ್ಲಾಹ್, ಅಯ್ಯ ಸಲಾ ಅಯ್ಯ ಸಲಾ. ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನನ್ನು ಜಗವಿಲ್ಲ.
ಆ ಮುಲ್ಲಾ ಈ ಮುಲ್ಲಾ ಎಂಬ ಓಂದುಲ್ಲ. ನಮ್ಮದಕ್ಕೆ ಬಂಗಾಳ ದೇಶ 18 ವರ್ಷ ಅಭ್ಯಾಸ ಮಾಡಿ ಮಂತ್ರ ತಂತ್ರ ಕಲ್ತು ಬಂದಾವು. ನಮ್ದಕ್ಕೂ ಚಾಡಿ ಮಾಡೋರು ಎತ್ತಿನ ಕೈ. ನಿಮ್ದಕ್ಕೂ ಯಾವ್ಯಾವ ಸಮಸ್ಯೆ ನಮಗೆ ಭೇಟಿ ಕೊಡಿ.
ಯವ್ವ ತಂಗಿ, ಇಲ್ಲಿ ಯಾರೋ ಬಾಬಾರ್ ಬಂದಂಗ ಆಗ್ಯಾರ, ಅವ್ರಿಗೆ ಒಂದಿಷ್ಟು ನಿಂದು ತೋರ್ಸೋಣ ತಡಿ.
ಏ ಬುಡ್ಡ, ಈ ಪೋರಿ ಕರ್ಕೊಂಡು ದಾರಿ ಮೇಲೆ ಯಾಕೆ ನಿಂತಿದ್ದಾವು?
ಅಲ್ರಿ ಬಾಬಾರ,
ನಿಮ್ದು ಏನು ಸಮಸ್ಯೆ ಕೇಳಿ ಬಾಬಾ ಎಲ್ಲ ಪರಿಹಾರ ಮಾಡ್ತಾವು.
ಅಲ್ರಿ ಬಾಬಾರ, ಅಂದಂಗ ನೀವು ಯಾವ್ಯಾವ ಸಮಸ್ಯೆ ಪರಿಹಾರ ಮಾಡ್ತೀರಿ, ನೀವು ಯಾರು, ಎಲ್ಲಿಂದ ಬಂದ್ರಿ, ಸ್ವಲ್ಪ ಹೇಳ್ತೀರೇನ್ರಿ?
ಹೇಳ್ರಿ ಬಾಬಾರ್, ಹೇಳ್ರಿ ಹೇಳ್ರಿ ಹೇಳ್ರಿ.
ಏ ಪೋರಿ, ನಮ್ದಕ್ಕೂ ಹೆಸರು ದಕ್ಷಿಣ ಭಾರತ ಪ್ರಸಿದ್ಧ ಐ.
ಹಾ.
ಎಲ್ಲಾ ಮಂದಿ ಪ್ರೀತಿಯಿಂದ ಬ್ಲೇಡ್ ಬಾಬಾ ಬ್ಲೇಡ್ ಬಾಬಾ ಅಂತ ಕರೀತಾರೆ.
ಹಾ.
ನಮ್ದು ಕಾಕನ ಮಗ ಬಾಗಲ್ ಮಾಲೂಮ್ ಐಕ್ಯಾ?
ಏ ನಿಮ್ಮೋನ, ಇದೇನದ ಹಾಯ್ ಪಾಯ್ ಅಂತ ಶುರು ಮಾಡ್ಬಿಟ್ಟಿಯಲ್ಲ, ಏನ್ ಮಾತಾಡಿದ್ರ ನೀ ಕನ್ನಡದಾಗ ಮಾತಾಡ್ಬೇಕು ನಮಗ.
ಏ ಪೋರಿ, ನಮ್ಮ ಕಾಕನ ಮಗ ಅಣ್ಣ ಬಾಗಲ್ ಮೇ ಇದ್ದಾರ ಅಂತ ಹೇಳ್ತಾವು. ಅವ್ರದ್ದು ಪರಿಚಯ ಅಂತ ಕೇಳ್ತಾವು.
ಬಾಬಾರ, ನಮಗ ಬ್ಲೇಡ್ ಬಾಬರು, ಗೆಡ್ಡ ಬಾಬರು, ಪಾನ ಬಾಬರು ಯಾರು ಪರಿಚಯ ಅಲ್ರಿ.
ಹಾ.
ಮಾತ್ರ ಆ ಸಿರಿ ಮಾರೋ ಉಸ್ನ್ಯಾ ಮಾತ್ರ ಪಕ್ಕಾ ಪರಿಚಯ ಅದ ನೋಡ್ರಿ.
ಏ ಬುಡ್ಡ, ಹುಸ್ನ್ಯಾ ಗಿಸ್ನ್ಯಾ ಅನ್ನಕ್ ಹೋಗ್ಬೇಡ, ನಮ್ಮ ಖಾನ್ದಾನಕ್ಕೆ ಅವಮಾನ ಆಗ್ತೈತಿ. ಚಂದಾಗಿ ಹುಸೇನಿ ಅಂತ ಕರಿತಾವು.
ಅಂದಂಗ ನೀವು ಯಾವ್ದಕ್ಕೆ ಔಷಧಿ ಕೊಡ್ತೀರಿ ಅದನ್ನ ಹೇಳ್ರಿ, ಅದೆಲ್ಲ ಹೋಗ್ಲಿ ಬಿಡ್ರಿ ಆ ಕಡೆ.
ಏ ಪೋರಿ, ನಾವು ಮಂದಿಗತ್ತೆ ಔಷಧಿ ದಾವೆ ಕೊಡೋಲ್ಲ. ಏನಿದ್ರು ಒಂದು ಕುರ್ಚಿ ತೋಡು ಡಬಾ ಅನ್ನೋದು ಬಡಿತಾವು, ನಿಮ್ದು ರೋಗ ಖುಲ್ಲಾ ಹೋತಾವು. ನಿಮ್ದಕ್ಕೆ ಮೈ ಕೈ ಮುಟ್ಟಿ ಚಾಡಿ ಮಾಡ್ತಾವು, ನಿಮ್ದಕ್ಕೆ ಮದುವೆ ಮಾಡೋ ಮಂತ್ರ ಮಾಡ್ಕೊಡ್ತಾವು.
ಬಾಬಾರ ಬಾಬಾರ, ನಾವು ಅದನ್ನ ಕೇಳಗತ್ತಿದೇವ್ರಿ.
ಹಾ
ಅದನ್ನ ಬಿಟ್ಟು ಏನ ಕುರ್ಚಿ ಗಿರ್ಚಿ ಅನ್ನಗತ್ತಿಲ್ಲ. ಇಲ್ಲಿ ಯಾರಿಗ್ ದೇವ್ ಬಡ್ದಿಲ್ರಿ. ಒಟ್ಟು ನನ್ನ ಮಗಳಿಗೆ ಮುತ್ತಿನಂತ ಗಂಡ ಸಿಗಂಗ ಮಾಡ್ರಿ. ಅದಕ್ಕ ಏನ್ ಮಾಡ್ತಿರೋ ಮಾಡ್ರಿ.
ಅಲ್ಲಯ್ಯಪ್ಪ, ಇವನಿಗೂ ಏನು ಬೇಕದ ಮಾಡಂತಿ ಮತ್ ಇವನು ಆ ಬಾಬು ರೆಡ್ಡಿಗತಿ ಏನಕ್ಕೆ ಏನಕ್ಕೆ ಮಾಡಿದ್ನಂದ್ರ
ಏ ಪೋರಿ, ನಾವು ಮಂದಿಗತ್ತೆ ಅದನ್ನ ಇದನ್ನು ಮಾಡೋದಲ್ಲ, ನನ್ನ ಮೇಲೆ ನಂಬಿರು. ಏ ಬುಡ್ಡ, ಈ ಪೋರಿಗೆ ಮದುವೆ ಮಾಡಬೇಕಾದ್ರೆ ಮೈ ಕೈ ಮುಟ್ಟಿ ಚಾಡಿ ಮಾಡ್ತಾವು, ಅದನ್ನು ತಪ್ಪು ತಿಳ್ಕೋಬಾರ್ದು.
ಹಾ ಹಾ ಆಯ್ತ್ರಿ ಬಾಬಾರ. ಬಾಬಾರ, ನೀವ್ ಏನ್ ಮಾಡ್ತೀರಿ ಮಾಡ್ರಿ. ಒಟ್ಟ ವರ್ಷ ತುಂಬೋದ್ರಾಗ ಮದುವೆ ಆಗ್ಬೇಕು ನೋಡ್ರಿ ಅಷ್ಟೇ.
ಅಂದಂಗ ನನಗೆ ಯಾರ್ಯಾರ ಮದ್ವೆ ಆತರ ಅವ್ರು ಯಾರಂತ ಸ್ವಲ್ಪ ಹೇಳ್ತೀರೇನ್ರಿ ಬಾಬಾರ?
ಏ ಪೋರಿ, ಅಷ್ಟೊಂದು ಅರ್ಜೆಂಟ್ ಇದ್ರ ನಿಮ್ದು ಕೈ ಕೊಡು ಪೋರಿ.
ಹಾ ತಗೊಳ್ರಿ.
ಏ ಬುಡ್ಡ, ನಿಮ್ದು ಪೋರಿನ ಶಿವ ತುಂಬಾ ಸುಮಾರೇ.
ಅಲೋ ಇವನವನ ಮಾನಕ್ಕಿಳನ್ನ ಚಲೋ ಅಂದ್ರು ಈಗ ಸುಮಾರು ನೋಡು.
ಈ ಪೋರಿಗೂ ಏ ಗಂಡ ಮನುಷ್ಯ ಗಂಟು ಬಿದ್ದಾವು.
ಹಾ
ಆ ಗಂಡ ಮನುಷ್ಯ ನೀರ್ ಹಾಕಿ ಗಟ್ಟಿ ಮಾಡಿ ರೊಕ್ಕ ತಗೋತಾವು.
ಹಾ
ಯಾರಮ್ಮ
ಅಂತದಕ್ಕ ಈ ಪೋರಿಗೂ ಮದುವೆ ಆದ್ರ ಇವಳಿಗೂ ಬಹಳ ಸತ್ಯಾನಾಶ ಹೋತಾಯ್.
ಅವ್ರು ಯಾರಂತ ಸ್ವಲ್ಪ ಗೊತ್ತಲ್ಲಲ್ರಿ, ಹೆಸರು ಹೇಳ್ತೀರೇನ?
ಏ ನಿನ್ ನವನ, ನಿನಗ ಅಷ್ಟು ಗೊತ್ತಾಗಲ್ಲ ಏನು? ಆ ಬರ್ಪ್ ಮಾಡ ಬಾಬೆ ಅಲ್ಲ ನವ.
ಅಂದಂಗ ಬಾಬಾರ ಸಾರಿ ಮಾರ ಹುಸ್ನೆ ಒಬ್ಬ ಗಂಟೆ ಬಿದ್ದಾನ, ಅವನೇನ್ರ ಮದುವೆ ಆದ್ರ?
ಹಾ, ಕೈ ಕೊಡು ಪೋರಿ, ಕೈ ಕೊಡು.
ಇವನವನು ಹೋಗ್ತಾನ ನೋಡ್ರಿ ಮಗ.
ಹೇ ಪೋರಿ, ಅವನಕ್ಕೆ ನಿಮ್ಗೆ ಮಾಡ್ಕೊಂಡ್ರೆ ನಿಂದು ಬಹಳ ಬಂಗಾರ ಆಗ್ತೈತಿ.
ಓ
ಅವನಕ್ಕೂ ನಿಮ್ಗೆ ಬಾಳ ಬಾಳ ಪ್ರೀತಿ ಮಾಡ್ತಾವು. ನಿಮ್ದಕ್ಕೂ ಅವನಕ್ಕೆ ಎಕ್ದಮ್ ಜೋಡಿ ಹೋತಾಯ್.
ಹೌದಲೇ, ನಿಮ್ಮ ಮೌನ ಹರಾಮ್ ಕೋರ್ ನನ್ನ ಮಗನ, ನೀ ಯಾರಂತ ನನಗ್ ಗೊತ್ತಾಗಿಲ್ಲ ಅಂತ ತಿಳ್ಕೊಂಡೆ ನೀ?
ಏ ನಿನ್ ನವನ, ಏ ನಿನ್ ನವನ, ಬಾಬರಿಗೆ ಹಂಗೆಲ್ಲ ಮಾತಾಡ್ಬಾರ್ದು ನೋಡು. ನಿಂದ ಎಷ್ಟು ಕರೆ ಹೇಳ್ತಾರ.
ಏ ನಿಮ್ಮ ಮೌನ ಮಳ್ಳನ ಮಗನ ಕಾಡೆ, ಇವ ಯಾರಂತ ತಿಳ್ಕೊಂಡಿ?
ಹಾ ಹಾ
ಸೀರೆ ಮರ ಹುಸ್ನೆ ಅದನ ಹುಸ್ನೆ.
ಹಲೋ ಆ ಬಾಬೋರ್ ಈ ಬಾಬೋರ್ ಅಂತೇಳಿ ಮಗ ಹಾರಿ ಹೋದ ನೋಡ ಮಗ ಇವ. ಹಾ.
ಓಡ್ದೆ ಸಾಬ್ಯ.
ಓ ಎಲ್ಲ ಇವನು ಅವನು ಓಡ್ದ ಮಗ.
ಉಳ್ಕೊಂಡೆ ಮಗನ.
ಹ್ಯಾಂಗ ಓದ್ತಾನ ನೋಡ ಇವನು, ಅವನು ಹೆಂಗ್ ಓದ್ತಾನ, ಗಂಡ ಗೋರಿಲ್ಲ ಹೋದಂಗ. ಏ ನಿನ್ನ ಅವನ ನಿಂದಂತೂ ಹೆಚ್ಚಾಯ್ತು ಕಾಟ, ಇನ್ನು ಮುಂದೆ ಏನಾರು ಮಾಡಿ ನಿನಗೊಂದು ಜೋಡ್ ಮಾಡ್ತೀನಿ. ನಡಿ ನಾವು ನಡಿ ಮನೆ ನಡಿ.
ಯಪ್ಪ, ನೀ ಏನು ಮಾಡ್ತಿ ಏನ್ ಬಿಡ್ತಿ ಗೊತ್ತಿಲ್ಲ.
ಹಾ.
ಇನ್ನೇರದಿಂದ ನಾನು ಮದುವೆಯಾಗ ಬರ್ಲಿಲ್ಲ ಅಂದ್ರ ಇವನು ಕಾರ್ಕೂನ್ ಕಾಡ್ಯಾನ ಮಗಳ ಮಾಲಾಶ್ರೀ
ಕಳ ನಿನ್ನವನ ಕಳದೆ, ನಿನ್ನವನ ತಡಿಯೋ, ನಿನ್ನವನ ತಡಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ.